ಹಾಯ್ ಎಲ್ಲ ಗೈಸ್, ಎಲ್ಲ ಹೇಗಿದ್ರೆ? ನಾವಂತೂ ಸೂಪರ್ ಆಗಿದ್ದೀವಿ. ಇವತ್ತಿನ ವೀಡಿಯೋ ಇವಾಗ ಶುರು ಮಾಡ್ತಾ ಇದ್ದೀವಿ. ಇವತ್ತ ಬಂದು ಭಾನುವಾರ ಗೈಸ್. ಇವಾಗ ಬ್ಲಾಗ್ ಶುರು ಮಾಡಿದ್ವಿ. ಆಲ್ಮೋಸ್ಟ್ ಟ್ವೆಲ್ ತರ್ಟಿ ಆಗಿದೆ. ಇನ್ನೂ ತಿಂಡಿ ಮಾಡಿಲ್ಲ, ತಿಂಡಿ ಮಾಡೋಕೆ ಇವಾಗ ನಮ್ಮ ದಿವಾನು ಮತ್ತು ಖುಷಿನ ಇಲ್ಲಿದ್ದಾರೆ. ಹಾಯ್ ಮಾಡ್ತಾರಂತೆ, ಬನ್ನಿ ಹಾಯ್ ಮಾಡಿ.
ಬಾಯ್.
ಸೊ ಹಾಯ್ ಮಾಡಿದ್ರೆ ಬಾಯ್ ಮಾಡ್ತಾ ಇದ್ದೀನಿ. ಸೊ ನೋಡ್ತಾ ಇರೋರಲ್ಲ, ಹಂಗೆ ಒಂದೊಂದು ಲೈಕ್ ಮಾಡಿ ಗೈಸ್. ಈ ವಿಡಿಯೋಗೆ ಒಂದು ನೂರು ಜನನಾದ್ರು ಲೈಕ್ ಮಾಡಿಬೇಕು. ಪ್ಲೀಸ್ ಲೈಕ್ ಮಾಡಿ, ನೋಡೋರೆಲ್ಲ ಲೈಕ್ ಮಾಡಿ.
ಲೈಕ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.
ಹ್ಞೂ ಅಷ್ಟೇ, ಎರಡೇ ಬರೋದು.
ಸಬ್ಸ್ಕ್ರೈಬರ್
ಖುಷಿ ಲೈಕ್ ಮಾಡಿ. ಏನು
ಲೈಕ್ ಮಾಡಿ.
ಖುಷಿಗೆ ಇಪ್ಪತ್ತೈದು, ನಂಗೆ ಇಪ್ಪತ್ತೈದು, ನಮ್ಮ ದಿವಿಗೆ ಇಪ್ಪತ್ತೈದು, ನಮ್ಮ ನವಿಗೆ ಇಪ್ಪತ್ತೈದು, ಸಾಕು. ನೂರು ಜನ ಲೈಕ್ ಮಾಡಿ ಗೈಸ್. ನೂರು ಲೈಕ್ ಬರಲ್ಲ, ಐವತ್ತು ಜನ ಲೈಕ್ ಮಾಡ್ತೀರಾ. ಯಾಕೆ? ನೋಡೋದು ಸಾವಿರ ಜನ, ನೂರು ಜನ ಲೈಕ್ ಮಾಡಿ, ಏನು ನಿಮ್ಗೇನು ಲಾಸ್ ಆಗಲ್ಲ, ಓಕೆನಾ?
ಆಯ್ತು, ತಗೊಬನ್ನಿ.
ಬನ್ನಿ, ಇವಾಗ ತಿಂಡಿ ಮಾಡಿದ್ದಾರೆ, ಏನು ಮಾಡಿದ್ದಾರೆ ನೋಡೋಣ. ಏನು ಟಿಫನ್ನು ನೋಡಿ ನೋಡಿ, ನನಗೆ ಹಾಕೊಟ್ಟಿದ್ದು ಅವ್ರು ಹೋಗಿ ಕೂತ್ಕೊಂಡು ತಿಂತವ್ರು. ಫ್ರೈಡ್ ರೈಸ್ ಅಂತೆ. ನೋಡಿ ನೋಡಿ, ಅವ್ರು ಕೈ ತೊಳೆದ್ರೋ ಇಲ್ಲೋ ಗೊತ್ತಿಲ್ಲ, ಹಾಕೊಂಡು ಬಾರಿಸ್ತಾ ಇದ್ದಾರೆ. ತಿನ್ನೋಣ ಬನ್ನಿ ಇವಾಗ. ವಾವ್, ನೋಡೋಕೇನೋ ಸಖತ್ತಾಗೈತೆ. ಹೆಂಗೈತೆ ಮಗನೇ? ಸೂಪರಾ? ಇಷ್ಟ ಆಯ್ತಾ? ಅಯ್ಯೋ ಅಯ್ಯೋ, ಸುಮ್ಮ ತಿನ್ಲ ಖುಷಿ ನೀನು. ಇವನು ಓದ್ಕೋಬೇಕಾದ್ರೆ ಓದ್ಕೊಳ್ಳಲ್ಲ, ಇವಾಗ ಬಂದವನೆ. ಅಪ್ಪ ಇದೇನು, ಇದೇ ಹೇಳ್ಕೊಡು, ಅದೇ ಹೇಳ್ಕೊಡು ಅಂತ ತಿಂಡಿ ತಿನ್ಬೇಕಾದ್ರೆ ಬಂದವನೆ. ಅಪ್ಪ ಇದೇ ಹೇಳ್ಕೊಡು, ಇದೇನು ಇದೇನು ಅಂತ.
ಇದೇನಪ್ಪ? ಇದೇನು? ಇದಲ್ಲ, ದೊಡ್ಡದು ನೋಡು, ಇದೇನಪ್ಪ?
ನೀನೇ ಕಲಿಬೇಕು ಮಗನೇ ಅದೆಲ್ಲ. ಅಯ್ಯೋ, ನಿನಗಿಂಥ ಹುಳಗಳು ಇಂಥವಾದರೆ ಇಷ್ಟ ಆಗುತ್ತೆ. ನೋಡಿ ಗಾಯಸ್, ಇಲ್ಲಿ ಅವ್ರ ಮಗನ ಮಲಗಿಸ್ತೀನಿ ಅಂತ ಬಂದವ್ರೆ. ಅವ್ರ ಮಗ ಆದರೆ ಕಣ್ಣು ಬಿಡ್ಕೊಂಡು ನೋಡ್ತಾ. ಮಗನ ಮಲಗ್ಸಕ್ಕೆ ಬಂದು ಅಮ್ಮನೇ ಮಲಗಿರೋದು ಇದೇ ಫಸ್ಟ್ ಟೈಮ್ ನಾನು ನೋಡ್ತಾ ಇರೋದು. ನಿದ್ದೆ ಬತ್ತೈತಾ ಚೆನ್ನಾಗಿ?
ಹ್ಮ್.
ನಿನ್ನನ್ನು ಮಲಗ್ಸಕ್ಕೆ ಬಂದಿದ್ದ ಅಮ್ಮ, ಅಮ್ಮನೇ ಮಲ್ಕೋತಾ ಇದ್ದಾಳೆ. ನೀನು ಮಲ್ಕೊಂಡ?
ಅಪ್ಪ, ಇದೇನು ನೋಡು, ಇದೇನು ಹಿಂಗೈತೆ?
ಇದು ಅದು ನಿನ್ನ ಮಕ ನಿಂದು ಹೋಗ. ಓದ್ಕೊಳ್ಳೋ ಟೈಮಲ್ಲಿ ಬಾರ ಅಂದರೆ ಇವಾಗ ಬಂದವನೇ.
ಇದೇನು? ಹೇಗೆ? ಇದೇನಪ್ಪ?
ನೋಡಿ, ನಿನ್ನ ತಮ್ಮ ಹೇಳ್ಕೊಡ್ತಾನೆ.
ಇದೇನು?
ನಾನು ಮನಿಕೋತೀನಿ, ಒಂದೇ ಒಂದು ನಿಮಿಷ ಲೇಟಾಗಿ ಬಂದ್ರೆ ಮಂಕೊಂಡಿರೋ ನಾನು.
ಉಲ್ಟಾ ಇಟ್ಕೊಂಡು ಕೇಳಿದ್ರೆ ಪಾಪ ಮಲಗ್ಬಿಟ್ಟೆ ನಾನು. ನೋಡಿ ಗೈಸ್, ಸಂಜೆ ಆಗಿದೆ. ಹೊರಗಡೆ ಬಟ್ಟೆ ಬಿಚ್ಕೊಂಡು ಹೆಂಗೆ ಆಟ ಆಡ್ತಾ ಇದ್ದಾರೆ ಅಂದರೆ ಅವರು ಪಾ ಭಯನೇ ಇಲ್ಲ ಅವ್ರ ಅಮ್ಮಂದು. ಬಾ ಬಾ ಅಮ್ಮ ಹೊಡಿತಾಳ್ ಬಾ. ನಮ್ಮ ಖುಷಿ ಇದ್ದೀನಲ್ಲ, ಆ ಕೈಲಿ ಹಿಡ್ಕೊಂಡಿರೋದು ಆಚೆ ಕಡೆ ಬಿಸಾಕ್ತೀನಿ ಅಂತ ನಾಟಕ ಮಾಡೋದು. ಆವಾಗ ನಮ್ಮ ದಿವ ಟೀ ಶರ್ಟ್ ಅವನಿಗೆ ಕೊಡೋದು. ಅದು ಎಸೆಯಕ್ಕೆ ಹೋದರೆ ಅವ್ನು ಕೊಡ್ತಾನೆ ಅಂತ ಆಟ ಆಡಿಸ್ತಾ ಇದ್ದಾನೆ. ನಮ್ಮ ನವಿ ಅವರು ಮಷಿನ್ಗೆ ಬಟ್ಟೆ ಹಾಕಿದ್ದಾರೆ, ಓಡ್ತಾ ಇದೆ. ಓಡ್ಲಿ ಓಡ್ಲಿ. ಏನ್ರಿ ಮಾಡ್ತಾ ಇದ್ರಾ? ದೀಪಾವಳಿ ಜ್ವರ? ಅಯ್ಯೋ, ಏನಿದು ದೀಪಾವಳಿ ಹಬ್ಬಕ್ಕೆ ಮ್ಯಾಗಿ? ಮನೇಲಿ ಒಂದು ಪ್ಯಾಕೆಟ್ ಎರಡು ಪ್ಯಾಕೆಟ್ ಇರಲೇಬಾರ್ದು ಗೈಸ್, ಖಾಲಿ ಆಗತಕ್ಕದ್ದು ಸಮಾಧಾನನೇ ಇಲ್ಲ ಅಲ್ಲ. ದಿನಾಲು ಮಡಿಕೊಂಡು ಒಂದೊಂದೇ ಒಂದು ದಿನ ಒಂದೊಂದು ಪ್ಯಾಕೆಟ್ ತಿನ್ನಬೇಕು ಅನ್ನೋದು ನಮ್ಮ ನವಿಗಿಲ್ಲ ಗೈಸ್.
ನಾನೇ ಡೈಲಿ ತಿಂತೀನಿ ಮಾಡ್ಕೊಂಡು ಮಾಡ್ಕೊಂಡು.
ಒಂದೇ ಸಲ ಖಾಲಿ ಆಗ್ಬಿಡಬೇಕು.
ಹಾ ಹ್ಞೂ ಗೈಸ್, ನಾನೇ ಡೈಲಿ ಮಾಡ್ಕೊಂಡು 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 ತಿಂದು ಖಾಲಿ ಮಾಡ್ಬೇಕು. ನನ್ಗೆ ಅದೇ ಬುದ್ಧಿ ಇರೋದು ನನಗೆ.
ಪಾಪ ನಮ್ಮ ಮಕ್ಳಿಗೂ ಮಡ್ಗಲ್ಲ ಗೈಸ್, ಅವಳು ಒಬ್ಬಳೇ ತಿಂತಾಳೆ.
ಹ್ಞೂ, ಒಬ್ಬಳೇ ತಿಂತೀನಿ.
ಹ್ಞೂ, ಅದಕ್ಕೆ ಸಣ್ಣ ಆಗಿರೋದು. ಏನು ಈ ಡ್ರೆಸ್ಸಲ್ಲಿ ಸಣ್ಣ ಕಾಣಿಸ್ತಾ ಇದೆಯಲ್ಲ, ಹೆಂಗೆ ಹೆಂಗಿದೆಲ್ಲ?
ಏನು ಸಣ್ಣ ಇಲ್ಲ, ಅಷ್ಟೇ ಇದೆ.
ತೂಕ ಅಷ್ಟೇ ಇದೆಯಾ? ಅದು ನೋಡೋಕೆ ಸಣ್ಣ ಕಾಣಿಸ್ತಾ ಇದೆಯಾ? ಓ, ಮೋಸ್ಟ್ಲಿ ಸೈಡ್ ಆ್ಯಂಗಲಿಂದ ಸಣ್ಣ ಕಾಣಿಸ್ತಾ ಇದೆ. ಹಿಂಗೆ ಫ್ರಂಟ್ ಆ್ಯಂಗಲಿಗೆ ಬಾ. ಓ ಕರೆಕ್ಟ್, ಅಗ್ಲವಾಗಿದೆಯಾ? ಸೈಡಿಂದ ಸಣ್ಣ ಕಾಣಿಸ್ತಾ ಇದೆಯಾ?
ಏನು ಮಾಡೋಕ್ಕಾಗಲ್ಲ, ದೇವ್ರು ಕೊಟ್ಟೈತೆ ನಿನಗೆ ಬಾಯಿ, ಮಾತಾಡೋಕ್ಕೆ ಮಾತಾಡ್ತೀಯ.
ಹ್ಞೂ, ದೇವ್ರು ನಿನಗೆ ಬಾಡಿ ಕೊಟ್ಟೈತೆ, ನೋಡೋಕ್ಕೆ ನೋಡ್ತೀವಿ.
ಏ, ನಾನು ಮಾತಾಡೋಗಿಲ್ಲ ನೋಡು, ನನಗೆ ಟೈಮ್ ಬರುತ್ತೆ ಅವಾಗ ನಾನು ಮಾತಾಡ.
ಹ್ಞೂ, ಯಾವತ್ತ ಟೈಮು ಬರುತ್ತೆ ನಾವು ನೋಡ್ತೀವಿ.
ದೇವ್ರು ಕೊಡ್ತಾನೆ, ಅವಾಗ ಟೈಮ್ ಬರುತ್ತೆ, ಅವಾಗ ಮಾತಾಡ.
ಅಫ್ಕೋರ್ಸ್ ಅಫ್ಕೋರ್ಸ್ ಬರಲಿ, ಆ ಟೈಮ್ ಬೇಗ ಬರಲಿ, ನಾವು ನೋಡೋಕೆ ಕಾಯ್ತಾ ಇದ್ದೀವಿ.
ಆಯ್ತಪ್ಪ.
ಸೊ ಹಬ್ಬಕ್ಕೇನೋ ಚಕ್ಲಿ ಮಾಡ್ತೀವಿ ಅಂದರೆ ಏನು ರೆಡಿ ಮಾಡಿಲ್ಲ, ಏನು ಯಾವಾಗ ಮಾಡ್ತೀರಾ?
ನನ್ನ ಗಂಡ ಹೇಳ್ ಮಾತು ಕೇಳಲಿಲ್ಲ ಅಂದ್ರೆ ಏನು ಮಾಡೋಕ್ಕಾಗುತ್ತೆ?
ನಾನು ನೈಟ್ ಶಿಫ್ಟ್ ಮಾಡ್ಕೊಂಬಂದೆ ಗೈಸ್ ನೆನ್ನೆ, ಸಿಕ್ಕಾಪಟ್ಟೆ ನೆನ್ನೆ ಕೆಲಸ ತುಂಬ ಇತ್ತು ಬೆಳಗಾನ, ನಿದ್ದೆ ಒಂದು ಡ್ರಾಪ್ ಮಾಡಿಲ್ಲ.
ಅಯ್ಯೋ ಬಿಡಪ್ಪ, ನಿದ್ದೆನೇ ಮಾಡಕ್ ಕೊಟ್ಟಿಲ್ಲ ನಾವು, ತುಂಬಾ ಕೆಲಸ. ನನ್ನ ಮನೇಲಿ ಬೆಳಗ್ಗೆಯಿಂದ ನಿದ್ದೆ ಕೊಡ್ಲಿಲ್ಲ, ಬರೀ ಇವರೇ ಎಲ್ಲ ಕೆಲಸ ಮಾಡಿ ಪಾತ್ರೆ ಬೆಳಗಿ ಎಲ್ಲ.
ಏನಾಯ್ತು ಗೊತ್ತಾ ಗೈಸ್, ಬೆಳಗ್ಗೆ ಬಂದು ಮಲಗಿದ್ದೀನ, ಅದು ಯಾವುದೋ ಒಂದು ನಮ್ಮ ಫೋಟೋ ನೇತಾಕಿರೋ ಬಿದ್ದೋಯ್ತಾ, ಅವಾಗ ಎಚ್ಚರಿಕೆ ಆಯ್ತಾ. ನಮ್ಮ ಖುಷಿ ಎದಳಕ್ಕೆ ಹೋಗಿ ಬುಲ್ಡೆ ಹೊಡ್ಕೊಂಡ, ಅದಕ್ಕೆ ಎಚ್ಚರಿಕೆ ಆಯ್ತಾ. ಹಿಂಗೆ ಎಚ್ಚರಿಕೆ ಆಗ್ತಾನೆ ಇರುತ್ತೆ ಗೈಸ್. ನಿದ್ದೆ ನೈಟ್ ಶಿಫ್ಟ್ ಮಾಡೋರಿಗೆ ಎಷ್ಟು ಕಷ್ಟ ಅನ್ನೋದು ಪಾಪ ನಮ್ಮ ನವಿಗೆ ಗೊತ್ತಾಗಲ್ಲ ಗೈಸ್.
ಆಯ್ತು ಬಿಡಪ್ಪ, ಆಯ್ತು
ಚಿಕ್ಕ ಹುಡುಗಿಯಲ್ಲ ಒಳಗೆ ಇನ್ನೂ ಏನು ಗೊತ್ತಾಗಲ್ಲ. ಒಂದಿನ ಪೂರ್ತಿ ನಿದ್ದೆ ಕೆಡಿಸ್ಬಿಟ್ಟು ಇರಿಸ್ಬೇಕು ಅವಳಿಗೆ.
ಆಯ್ತು, ಹೋಗಿ ಮನೆಗೆ ಹೋಗು.
ಮಲಗಿದ್ದವ್ರಿಗೆ ಎರಡು ಸತಿ ತಂದು ನೀರು ಹಾಕಿದ್ಲು ಗೈಸ್.
ನಾನು ದೇವ್ರಂಗೂ ಎರಡು ಸಲ ತಂದು ಹಾಕಿಲ್ಲ,
ಒಂದ್ಸತಿ ನಿನ್ನ ಮಗ ಹಾಕಿದ್ನಾ?
ಅದು ನನಗೆ ಗೊತ್ತಿಲ್ಲ.
ನೀನು ಹಾಕೊಂತ ಹೇಳ್ದೆ ತಾನೇ?
ಹ್ಞೂ, ಹಾಕು ಅಂತ ಹೇಳ್ದೆ.
ಹಾಂ, ಈಗ ಇವಾಗ ಯಾಕೆ ಹಾಕ್ತೇವೆ ಒಲಿ ಹೇಳು?
ಹ್ಞೂ, ನನ್ನ ಇಷ್ಟ,
ನನ್ನ ಗಂಡ ಮಲ್ಕೋಬಾರ್ದು. ಆ
ನನ್ನ ಇಷ್ಟ.
ತಪ್ಪು ತಾನೇ ಅದು?
ಏನಕ್ಕೆ ತಪ್ಪಾಗುತ್ತೆ? ನಮಗೆ ಮಾಡಲ್ವಾ ಕಿತಾಪತಿನ? ನಾವು ಮನೆ ಕಳಕ್ ಹೋದ್ರೆ ಬಂದ್ರೆ ತಾನೆ ಫೋನ್ ಇಟ್ಕೊಂಡು ಫೋನಲ್ಲಿ ಮಾತಾಡ್ಕೊಂಡು ಅವಾಗ ಬಂದು ಮನೆಗೆ ಹೋಗ್ಬೇಕಾಯ್ತು ನೀನುವೆ.
ಅವು ಹ್ಞೂ,
ಏನೇ
ಪಿಕ್ಚರ್ ನೋಡ್ಬೇಕು ಅಂದಳು ನೀನ್ ತಾನೇ?
ಟೀಚರ್ ನೋಡ್ಬೇಕಂತ ನಾನು ಹೇಳಿಲ್ಲ ನಿನಗೆ, ನಿನ್ ಬಾ ಅಂತ ಹೇಳಿಲ್ಲ ರೂಮ್ಗೆ. ನಾವು ನಾನು ಖುಷಿ ಮನಗಿಸ್ತಾ ಇದ್ದೆ, ನಾನು ಮನಿಕೊಂಡಿರುವೆ.
ಹೌದಾ?
ನಿಮ್ಮಾದ್ರೆ ನಿದ್ದೆ ಹಾಳು ಮಾಡ್ರೆ ನಾವು ಅದು ಇದು ನಮ್ ನಮ್ ನಿದ್ದೆ ಮಾಡ.
ಅದು ಇದು ರಕ್ಷಿತನ್ ನೋಡಿ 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 ರಕ್ಷಿತನ್ ಫ್ಯಾನ್ ಆಗ್ಬಿಟ್ಟವಳೆ. ಅದು ಇದು
ಏಯ್
ಏನಾಯ್ತೋ ಇದೇನ ಅದೇನದು ಮಣ್ಣು ಅಗದು ಬಿಟ್ಟವನೇ ಪಾತ್ರೆಯಲ್ಲಿ.
ಮುದ್ದು, ಸುಮ್ಮನೆ ಹೋಗ್ ಮುದ್ದು.
ಇದು ಒಡ್ಕಂಗೆ ಕರ್ಕೊಂಬತ್ತೀನಿ ಇವಾಗ.
ಅದೆಲ್ಲ ನೀವೇ ತೊಳಿಬೇಕಾಗಿರೋದು, ನಾನು ಕೊಟ್ ಕಳ್ಸಿದ್ರೆ ನಾನು ತೊಳೆದಿರುವೆ.
ಇವಾಗ ಬನ್ನಿ ಗೈಸ್, ಅವನಿಗೆ ಒಡ್ಕಂಗೆ ಕರ್ಕೊಂಬತ್ತೀನಿ. ಓ ಶಿಟ್, ಓನರ್ ಆಂಟಿ ನೋಡ್ಬಿಟ್ರೆ ಇದನ್ನ ನಡ್ರೊಳಗೆ. ನೋಡಿ ಗೈಸ್, ಇಲ್ಲೆಲ್ಲ ಮಣ್ಣು ಚೆಲ್ಲಾಡಿದ್ದಾರೆ. ಓನರ್ ಆಂಟಿ ನೋಡ್ರೆ ನಮಗೆ ಬೈತಾರೆ. ಗುಡ್ಸಾಕ್ ಹೋಗಿ ಈಗ. ಅಲ್ಲೇ ಇರಪ್ಪ ನೀನು, ನಾನು ಬಾಚಾಕ್ತೀನಿ, ಅಲ್ಲೇ ಇರು. ಹೋಗಿ ಬಟ್ಟೆ ಹಾಕೊಳ್ಳಿ ಇಬ್ರು.
ನಿಜವಾಗ್ಲೂ ನೀವು.
ನೋಡಿ ಗೈಸ್, ಇಲ್ಲೆಲ್ಲ ಗಲೀಜು ಮಾಡಿದೆ, ಎಲ್ಲ ಕ್ಲೀನ್ ಮಾಡಿದ್ದೀನಿ. ಪಳ ಪಳ ಅಂತ ಕಸ ಹೊಡೆದು ಪಳ ಪಳ ಅಂತ ಐತೆ. ನಮ್ಮ ನವಿಯವರು ಏನು ಮಾಡ್ತಾಯಿದ್ದಾರೆ ಬನ್ನಿ ಗೊತ್ತಿಲ್ಲ ಗೈಸ್. ಅವ್ರ ಅಮ್ಮನ ಹತ್ರ ಎಲ್ಲ ರೆಸಿಪಿನೆಲ್ಲ ಕೇಳ್ಕೊತಾ ಇದ್ದಾರೆ. ಬನ್ನಿ ಅದನ್ನು ಸೀಕ್ರೆಟಾಗಿ ರೆಕಾರ್ಡ್ ಮಾಡಿ ಕೇಳಿಸ್ತೀನಿ ನಿಮಗೆ.
ಹ್ಮ್
ತಿಂತೀರ ಮ್ಯಾಗಿನ?
ಹ್ಮ್ ಹ್ಮ್ ಅದು ತಣ್ಣೀರಲ್ಲೇ ಕಲ್ಸ್ಕೊಬೋದಾ? ಹ್ಞೂ, ಬೆಚ್ಚಿಗೆ. ಹ್ಮ್ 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 ಅಂದ್ರೆ ಅವರು ಜಾಸ್ತಿ ಮಾಡಕ್ ಹೋಯ್ತಾರಲ್ಲಮ್ಮ, ಎಲ್ಲಾರ್ಗು ಮಾಡಕ್ ಹೋಯ್ತಾರೆ. ನಾವೇನ್ ನಮ್ಮನೆ ಜನಕ್ಕೆ ಸ್ವಲ್ಪ. ಹ್ಮ್ ಹಾ
ನೋಡಿ ಗೈಸ್, ನಮ್ಮ ಮಕ್ಕಳು ಇಲ್ಲಿ ಮ್ಯಾಗಿ ತಿಂತಾ ಇದ್ದಾರೆ.
ಹ್ಮ್ ನಾನ್ ಹ್ಮ್ ಹ್ಮ್ ನಾವನ ನಿಪ್ಪಟ್ಟು ತಂದವ್ರೆ ಅಂಗಡಿಯಿಂದನೇ.
ನಮ್ಮ ನವ್ಯವರು ಅವ್ರ ಅಮ್ಮನ ಜೊತೆ ಮಾತಾಡ್ತಾ ಇದ್ದಾರೆ.
ಚಕ್ಲಿ ಒಂದು ಮನೆ ಮಾಡ್ಕೊತೀನಿ. ಅದೇ ನೋಡ್ತೀನಿ, ಹೆಂಗೋ ಮಾಡ್ತೀನಿ. ಹೊಸತಿ ಮಾಡಿದೆ ಯಾವಾಗ ಒಂದ್ಸಲ ಒಬ್ಬಿಟ ಚೆನ್ನಾಗಿ ಬಂದಿತ್ತು. ನೋಡ್ತೀನಿ, ಚೆನ್ನಾಗಿ ಮಾಡ್ತೀನಿ ಬಿಡು. ಫೋಟೋ ಕಳ್ಸೀನಿ ನಾನು, ಮಾಡಿಬಿಟ್ಟು. ಹ್ಞೂ, ಹಂಗೆ ಮಾಡ್ತೀನಿ ಇವಾಗ. ಹ್ಞೂ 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 ಅಮ್ಮ, ಇವಾಗ ಹುರ್ದ್ಬಿಟ್ಟು ರುಬ್ಕೋಬೋದು, ರುಬ್ಕೊಳ್ಳಬೋದಲ್ವಾ? ಹ್ಞೂ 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 ಹಾಂ ಹ್ಞೂ. ಅಲ್ಲಕಮ್ಮ, ನಾ ನಾನಿದಾಗ ಮಾಡಿಕೊಟ್ಟೆ ಇಲ್ಲ ನೀನು. ಅದೆಂಥದ್ದು ಮಾಡಿದ್ದೆ ಅಂತ ಹೇಳ್ದಲ್ಲ, ಪೂರಿ ಮತ್ತು ರವೆಲಿ ಉದ್ನೊಡೆ ಥರ, ಮದ್ದೂರು ವಡೆ ಥರ. ಟಿ ವಿಲಿ ನೋಡಿ ಮಾಡ್ದಾ? ಮೊಬೈಲಲ್ಲ? ಹ್ಞೂ ಹ್ಞೂ ಹ್ಞೂ
ಕೇಳಿಸ್ಕೊಂಡ್ರಲ್ಲ ಗೈಸ್, ಅವ್ರ ಅಮ್ಮನ ಜೊತೆ ಹೆಂಗೆ ಮಾತಾಡ್ತಾರೆ ಅಂತ ಪ್ರತಿಯೊಂದು ಅವ್ರ ಅಮ್ಮನ ಹತ್ರನೇ ತಿಳ್ಕೊತಾ ಇದ್ದಾರೆ ರೆಸಿಪಿನೆಲ್ಲ.
ಹ್ಞೂ.
ನೋಡಿ ಗೈಸ್, ಎದ್ದೋದ್ರು ಆಚೆ ಕಡೆಗೆ. ಸೀಕ್ರೆಟಾಗಿ ಮಾತಾಡ್ಬೇಕು ಅಂದ್ರೆ ಆಚೆ ಕಡೆ ಹೋಗ್ತಾರೆ, ಗಂಡನ ಮುಂದೆ ಮಾತಾಡಲ್ಲ. ಇಲ್ಲಾಂದರೆ ಇಲ್ಲೇ ಕೂತ್ಕೊಂಡು ಮಾತಾಡಿದ್ರು. ಆಚೆ ಹೋದ್ರು ಏನೋ ಹೇಳ್ತಾ ಇದ್ದಾರೆ ಅವ್ರ ಅಮ್ಮ ಸೀಕ್ರೆಟಾಗಿ. ಅಲ್ಲೋಗಳಷ್ಟು ದೂರ ನಿಧಾನಕ್ಕೆ ಪಾಲಿಸ್ ಇನ್ನು ಹಿಂಬಾಲಿಸ್ಕೊಂಡು ಹೋಗ್ತೀನಿ ಬನ್ನಿ. ಅವ್ಳು ಕಟ್ ಮಾಡೇ ಮಾಡ್ತಾಳೆ, ಇಲ್ಲಾಂದರೆ ಆಮೇಲೆ ಮಾಡ್ತೀನಿ ಬಿಡಮ್ಮ ಅಂತೇಳಿ ಸೀಕ್ರೆಟಾಗಿ ಮಾತಾಡ್ತಾ ಇದ್ದಾರೆ. ಬನ್ನಿ ನೋಡೋಣ. ಎಷ್ಟು ಚೆನ್ನಾಗೈತಲ್ಲ ಮೋಡ ಅಲ್ಲ ಗೈಸ್, ಸೂಪರ್ ಆಗೈತೆ ವೆದರ್ ಮಾತ್ರ.
ಏನು ಮಾಡೋದು?
ನೋಡಿ ವಿಮಾನ ಹೋಗ್ತೈತಿ, ಝೂಮ್ ಆಗಿ ತೋರಿಸಿ.
ಸಬ್ಸ್ಕ್ರೈಬ್ ಆಗು, ಆ ಚಾನಲ್ ಸಬ್ಸ್ಕ್ರೈಬ್ ಆಗು ಅಂದೆ.
ಇವು ಎಲ್ಲಿ ಗೈಸ್ ಕಾಣಿಸ್ತಿಲ್ಲ.
ಹೊಸ ಚಾನಲ್ ಅದು, ನನ್ನ ಚಾನಲ್. ಹ್ಞೂ.
ಮೋಡದೊಳಗೆ ಹೋಯ್ತೈತೆ, ಅದಕ್ಕೆ ಕಾಣಿಸ್ತಿಲ್ಲ.
ಹೋಯ್ತು, ಯಾರು ಹಾಕೊಂಡಿದ್ದು ಚಾನಲ್ಲ? ನೀನು ಅವ್ರು ಹಾಕೊಡಲ್ಲ, ನೀನೇ ಹಾಕೊಂಡು ನೋಡು.
ಊರು ವಿಮಾನ ನೋಡೋಕೆ ಬಂದರು,
ಚೆನ್ನಾಗೈತಲ್ವ ನೋಡಕ್ಕೆ ಒಂದ್ ಸ್ವಲ್ಪ ದಿನ ಆದ್ಮೇಲೆ.
ಟಾಪಿಕ್ ಚೇಂಜೇ ಮಾಡಿಬಿಟ್ರು.
ಹ್ಮ್. ಹಾ, ಹಲೋ.
ಯಾವುದೋ ಹುಡುಗಿ ಅಂತ ಮಾತಾಡ್ತಿದ್ರು ಗೈಸ್. ಟಾಪಿಕ್ ಚೇಂಜ್ ಆಗಿ ಇವಾಗೆಲ್ಲ ವಿಡಿಯೋ ಬಗ್ಗೆ ಮಾತಾಡ್ತವ್ರು.
ಹಾ, ಓ, ನೀನ್ ಫೇಸ್ಬುಕ್ಕಲ್ಲಿ ನೋಡ್ತಾರಾ? ಹ್ಮ್. ನಾನು ಯೂಟ್ಯೂಬ್ಗೆ ಹಾಕಿ ಆಗ್ಲೇನೆ ಎರಡು ತಿಂಗಳು ಮೂರು ತಿಂಗಳು ಆಯ್ತು, ನೀನು ಇವಾಗ ನೋಡ್ತಿದ್ಯಾ ಫೇಸ್ಬುಕ್ಕಲ್ಲಿ.
ಕಾಗೆ ಇಲ್ಲೊಂದದ್ದು ನೋಡಿ ಗೈಸ್, ನಮ್ಮ ಏರಿಯಾದಲ್ಲಿ ನಮ್ಮ ಮನೆ ಹತ್ರ ಕಾಗೆ ಎಲ್ಲ ಐತಿ.
ಹ್ಮ್ ಹ್ಮ್ ಮಾಡಿದ್ ನಾನಿತ್ತು ಫೋನಾ?
ಟಾಪಿಕೇ ಚೇಂಜ್ ಆಗೋಯ್ತು ಗೈಸ್. ಓಕೆ, ಅವ್ರು ಮಾತಾಡ್ದಾಗ ಮತ್ತೆ ಸಿಗ್ತೀನಿ. ನಾನಿದ್ರೆ ಮಾತಾಡಲ್ಲ, ಬೇರೆ ಏನೋ ವಿಷಯ.
ಆಯ್ತು, ಬಾಯ್. ಹ್ಮ್.
ಎಷ್ಟು ಸಖತ್ತಾಯ್ತಲ್ಲ ದಿವ ವೆದರು.
ಸಂಜೆ ಹೋಯ್ತೀನಿ, ಫೋನ್ ರಿಸೀವ್ ಮಾಡ್ತೀಯಾ? ನೋಡ್ತೀಯಾ? ಸೀರೆ ಹಾಕ್ತೀಯಾ?
ಸೀರೆ ತರಕ್ಕೆ ಹೋಗ್ತಾರಂತೆ ಸಾಯಂಕಾಲ, ಅದಕ್ಕೆ ಫೋಟೋ ತೆಗೆದು ಕಳಿಸ್ತೀನಿ ನೋಡಮ್ಮ, ಯಾವ್ದು ಚೆನ್ನಾಗೈತೆ ಯಾವ್ದು ತಗೊಳ್ಳೋಣ ಅಂತ ಕೇಳ್ಕೊತಾ ಇದ್ದಾರೆ.
ಫೋಟೋದಲ್ಲಿ ಕಳಿಸ್ತೀನಿ, ಹೋಯ್ತು ಹುಡುಗಿಗೆ ನೋಡು, ಯಾವ್ದು ಚೆನ್ನಾಗಿ ತಗೊಳ್ಳೋಣ ಅಂತ ಅಂದ್ಬಿಟ್ಟು.
ಅವಳಿಗೆ ಅಷ್ಟು ಗೊತ್ತಾಗಲ್ಲ ಬಟ್ಟೆ ಆರ್ಸೋಕೆ, ಅದಕ್ಕೋಸ್ಕರ ಅವ್ರ ಅಮ್ಮಂತ ಕೇಳ್ಕೊತಾ ಇದ್ದಾರೆ. ಅವರಮ್ಮ ಆರಿಸ್ಕೊಟ್ಟಿದ್ದ ತಗೊಂಬಂದು ದೇವ್ರ ಗುಡಿಸಿ ಮತ್ತೆ ಅವ್ರ ಅಮ್ಮಗೆ ಕೊಟ್ಬಿಟ್ಟು ಹೊಲಿಸ್ತಾ ಇರ್ಬೇಕಾರೆ ಅಂತ ಹುಡುಗಿಗಳು.
ಬಿಡು, ನಾನ್ ಬಂದಾಗಲೇನೆ ಹೋಗೋಣ.
ಅದು ಹೊಲ್ಸ್ಕೊಳ್ಳೋಕ್ಕೂ ಬರೋಲ್ಲ, ಹೆಂಗೆ ಹೊಲ್ಸ್ಕೊಳ್ಳೋದು ಅಂತ.
ಹ್ಮ್. ಹಾ.
ಮೇಲ್ಗಡೆ ಇತ್ತು ಗೈಸ್, ಇವಾಗ ಚಕ್ಲಿ ಮಾಡೋದು ತಕ್ಕೊಟ್ಟಿದ್ದೀನಿ, ಅದನ್ನ ರೆಡಿ ಮಾಡ್ಕೊಂಡಿಲ್ಲ. ಸೊ ಹಾಗೆ ದೀಪಾವಳಿ ಕಂಬನೂ ಮೇಲೆ ಎತ್ತಿಟ್ಟಿದ್ದು, ಅದನ್ನೆಲ್ಲ ಬಿಚ್ಚಿಬಿಟ್ಟು ಎತ್ತಿಟ್ಟಿದ್ದು, ಇವಾಗ ತೊಳ್ಕೊಂಡು ಮಡಿಕೋತಾರೆ. ಕಬ್ಬಣದಲ್ಲಿ ಮಾಡಿರ್ತಾರೆ ಅನ್ಸುತ್ತೆ ಗೈಸ್ ಇವು, ನೋಡೋಕೆ ಹಂಗೆ ಕಾಣುತ್ತೆ.
ಓ, ಬಳಪ ಎಲ್ಲಾನು ಕಸಕ್ಕಾಗ್ತವನೆ ಖುಷಿ.
ನೋಡಿ ಗೈಸ್, ರೆಸಿಪಿ ಎಲ್ಲ ನಡೀತಾ ಐತೆ. ಸೊ ರೆಸಿಪಿ ಅವ್ರ ಅಮ್ಮನ ಹತ್ರ ಕೇಳ್ಕೊಂಡು ಮಾಡ್ತಾ ಇರೋದು, ಯಾವ ಥರ ಮಾಡ್ತಾರೆ ಇವತ್ತು ಮಾಡ್ತಾರೆ. ಸೊ ಚಕ್ಲಿ ಮತ್ತು ಕೋಡ್ಬಳೆ ಮಾಡ್ತಾಯಿದ್ದಾರೆ ಗೈಸ್, ಬೇರೆ ಏನು ಮಾಡ್ತಾಯಿಲ್ಲ. ನಾಳೆ ಒಬ್ಬಿಟ್ಟು ಮಾಡ್ತಾರಂತೆ. ಚೆನ್ನಾಗಿ ತಿನ್ನೋಣ, ಜಾಸ್ತಿ ಮಾಡಿ ಅಂತ ಹೇಳಿದ್ದೀವಿ, ಅದಕ್ಕೆ ಒಪ್ಕೊಂಡಿದ್ದಾರೆ. ನಮ್ಮ ಮಕ್ಕಳು ಇಬ್ಬರೂ ಒಳಗಡೆ ಆಟ ಆಡ್ತಾಯಿದ್ದಾರೆ, ಬುಮ್ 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 ಅಂದ್ಕೊಂಡು. ಸೊ ಇಲ್ಲಿ ವಿಡಿಯೋ ಎಂಡ್ ಮಾಡಿ ನಮ್ಮ ನವಿಯವ್ರಿಗೆ ಸಹಾಯ ಮಾಡೋಕ್ಕೆ ಹೋಗೋಣ ಅಂದ್ಕೊಂಡಿದ್ದೀನಿ. ನಮ್ಮ ನವಿಯವ್ರು ಏನು ಕರೆದಿಲ್ಲ ಸಹಾಯಕ್ಕೆ, ಒಬ್ಬರೇ ಮಾಡ್ತಾಯಿದ್ದಾರೆ. ಹ್ಞೂ ಅಂದ್ಕೊಂಡು ಬಂದಿಲ್ಲ ಅಂತವ. ನೋಡಿ ಗೈಸ್, ಇಲ್ಲಿ
ಸಾಕು.
ಏನಪ್ಪ ಅಂದರೆ ಇದು ಚಕ್ಲಿ ಮತ್ತು ಕೋಡ್ಬಳೆಗೆ ರೆಡಿ ಮಾಡ್ಕೊಂಡಿರೋದು. ಇಲ್ಲಿ ನಾನು ರವೆ ಹುರ್ಕೊಟ್ಟಿದ್ದೀನಿ. ಏನಕ್ಕೆ ಅಂದರೆ ಹೊಗೆ ಬರ್ತಾ ಇದೆ. ಇದು ಬಂದು ಏನೋ ಮಾಡ್ತಾರಲ್ಲ ಗೈಸ್, ನನಗೆ ಏನು ಮಾಡ್ದಕ್ರಿ ಇದು?
ಚೆನ್ನಾಯ್ತಾ? ಕಡಲೆ ಸೀಟು ಸಕ್ಕರೆ.
ರವೆ ಉಂಡೆ, ರವೆ ಉಂಡೆ ನೋಡಿ ಗೈಸ್, ಇದು ಕಡಲೆ ಹಿಟ್ಟು ಸಕ್ಕರೆ ಅಂತೆ.
ರವೆ ಉಂಡೆ.
ಬನ್ನಿ ತಿನ್ನೋಣ ಯಾವ ಥರ ಇದೆ.
ಚೆನ್ನಾಯ್ತಾ?
ಓಕೆ ಗೈಸ್, ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡಿ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ನಮ್ಮ ಮಕ್ಕಳು ಮಾತಾಡೋಕ್ಕೆ ಬಿಡ್ತಾರೆ ಗೈಸ್. ಬೈ ಬಾಯ್ ಬಾಯ್ ಮಾಡಿ,
ಬಾಯ್.
ಬಾಯ್ ಮಾಡಿ, ಬಾಯ್ ಮಾಡ್ರಿ.
ಬಾಯ್.